ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಾಗವೇಣಿ ಪಾಟೀಲ್ ಮಾತಾಡ್ತಾ ಇರೋದು. Welcome back to my channel Nagaveni vlogs. ಈ ವಿಡಿಯೋ ಬಂದು ಸೋಮವಾರದ ವಿಡಿಯೋ ಆಗಿರುತ್ತೆ. ನನ್ನ ಮಗ ಪಿಕ್ನಿಕ್ ಹೋಗ್ತಾ ಇದ್ದ. ಬೆಳಗ್ಗೆ 8 ಗಂಟೆಗೆ ರೆಡಿ ಆಗಿದ್ದ. ಸೊ ಬಿಟ್ಟು ಬಂದುಬಿಟ್ಟು ಮತ್ತೆ ಸಂಜೆ ಈವ್ನಿಂಗ್ 5:30ಗೆ ಪಿಕಪ್ ಮಾಡ್ಕೊಂಡು ಕರ್ಕೊಬಂದೆ. ಹಾಗೆ ಪಾನಿಪುರಿ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದೆ. ಸೋಮವಾರದ ಬ್ಲಾಗು ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಸೊ ಹಾಗಾಗಿದ್ದಿಲ್ಲ. ಇದು ಬಂದು ಮಂಗಳವಾರದ್ದು ವಿಡಿಯೋ ಆಗಿರುತ್ತೆ. ಬೆಳಗ್ಗೆ ಮಾಮೂಲಿ ಎದ್ಬಿಟ್ಟು ರಂಗೋಲಿ, ಮಾಮೂಲಿ ಸ್ನಾನ, ಪೂಜೆ ಇತ್ಯಾದಿಗಳೆಲ್ಲ ಮುಗಿಸ್ಕೊಂಡು ಹಾಗೆ ಕೂತ್ಕೊಂಡಿದ್ದೆ. ಸೊ ಅದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ, ಎಣ್ಣೆ ಹಚ್ಕೊತಾ ಇದ್ದೆ. ಮಗಳಿಗೂ ಕೂಡ ಹಚ್ಚೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಹಚ್ಕೊಳ್ಳೋಣ ಅಂದು ಹಚ್ಕೊತಾ ಇದ್ದೆ. ಸೊ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಎಣ್ಣೆ ಮಸಾಜ್ ಮಾಡ್ಕೊಳ್ಳೋದು. ವೀಕ್ಲಿ ಒಂದು 2 ಟೈಮ್ ಆದ್ರೂ ಈ ಥರ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಏರ್ ಫಾಲು ಕಡಿಮೆ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಏನಾದರೂ ಆಗ್ತಾಯಿದ್ದರೆ ಅದು ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತೆ, ಮತ್ತು ಕೂದಲು ಸಹ ಚೆನ್ನಾಗಿ ಬರುತ್ತೆ. ಇವಾಗಂತೂ ಬಿಡಿ, ಯಾರೂ ತಲೆಗೆ ಎಣ್ಣೆ ಹಚ್ಚೋದೇ ಇಲ್ಲ. ಯಾವಾಗಲೂ ಹೇರ್ ಸ್ಟೈಲ್ ಬಿಟ್ಟೇ ಇರ್ತಾರೆ, ಯಾವಾಗಲೂ ಡ್ರೈಯೇ ಇರುತ್ತೆ ಹೇರ್ಸ್ ಅಂತೂ. ಅದರಲ್ಲೂ ಎಣ್ಣೆ ಹಚ್ಚಿದ್ರು ಅಂದರೆ ಔಟ್ಸೈಡ್ ಎಲ್ಲಾದ್ರು ಹೋಗ್ತಿದ್ದಾರೆ ಅಂದರೆ ಸಾಕು, ತಲೆ ಸ್ನಾನ ಪಟ್ಟಂತ ಮಾಡಿಬಿಟ್ಟು variety variety hair style, loose hair style. ಇವಾಗ ನಾನೇನು ಕಡಿಮೆ ಏನಿಲ್ಲ, ನಾನು ಕೂಡ ಹಾಗೆ ಮಾಡೋದು. ಸೊ ಎಲ್ಲರೂ ಹೇಗಿರ್ತಾರೆ ಹಾಗೆ ಇರಲೇಬೇಕಲ್ವ. ಅಂದ್ರೂ ಸ್ವಲ್ಪ ಎಣ್ಣೆ ಹಚ್ಚಿ ಆದಷ್ಟು ಕಣ್ಣಿಗೂ ತಂಪಿರುತ್ತೆ, ನಿಮಗೂ ಸ್ಕಿನ್ನು ಕೂಡ ಏನು ಅಂತಾರೆ, ಸಿಂಕ್ ಸಿಂಕ್ ಥರ ಆಗಲ್ಲ, ಚೆನ್ನಾಗಿರುತ್ತೆ ಎಣ್ಣೆ ಹಚ್ಚೋದ್ರಿಂದ. ಸೊ ನಾನು ವೀಕ್ಲಿ 2 ಟೈಮ್ ಆದರೂ ಹಚ್ಚಿರ್ತೀನಪ್ಪ, ಯಾಕೆ ಸುಳ್ಳು ಹೇಳಬೇಕು. ನಾನು ತಲೆ ಸ್ನಾನ ಮಾಡ್ತೀನಿ, ಲೂಸ್ ಹೇರ್ ಬಿಡ್ತೀನಿ, ಆದರೆ ಎಣ್ಣೆ ಮಾತ್ರ ತಪ್ಪಿಸಲ್ಲ. ಅಂದರೆ ಹೊರಗೆ ಹೋಗ್ತೀನಿ ಅಂದರೆ ಎನಿ ಟೈಮ್ ತಲೆ ಸ್ನಾನ ಏನು ಮಾಡಲ್ಲ ನಾನು. ಏನಾದರೂ ಫಂಕ್ಷನ್ಸು, ಏನಾದರೂ ಇಂಪಾರ್ಟೆಂಟ್ಸ್ ಇದ್ದರೆ ಮಾತ್ರ ತಲೆ ಸ್ನಾನ ಮಾಡಿರ್ತೀನಿ. ಇಲ್ಲ ಅಂದರೆ ಇಲ್ಲೇ ನಮ್ಮದೇ ಓನ್ ಶಾಪಿಂಗು ಅಥವಾ ನಾನೇ ಇಲ್ಲೇ ನಿಯರ್ ಎಲ್ಲಾದರೂ ಹೋಗೋದಾದರೆ ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಏನಾದ್ರು ಫಂಕ್ಷನ್ಸ್ ಇದ್ದರೆ, ಏನಾದ್ರು ಇಂಪಾರ್ಟೆಂಟ್ಸ್ ಇದ್ದರೆ ಅಷ್ಟೇ ಮಾಡಿರ್ತೀನಿ. ವೀಕ್ಲಿ 2 ಟೈಮ್ಸ್ 3 ಟೈಮ್ಸ್ ತಲೆ ಸ್ನಾನ ಮಾಡಿರ್ತೀನಿ, ಎಣ್ಣೆ ಮಾತ್ರ 2 ಟೈಮ್ಸ್ ಹಚ್ಚಿರ್ತೀನಿ. ಹಾಗೆ ಐಬ್ರೋ ಕೂಡ ಎಣ್ಣೆ ಹಚ್ಚಿಬಿಟ್ಟು ಮಸಾಜ್ ಮಾಡ್ಕೊಳ್ಳಿ, ಐಬ್ರೋ ಕೂಡ ಕಪ್ಪಾಗಿ ಬರುತ್ತೆ. ಇವಾಗ ಮೂಡ್ಗಾಳಿ ಇರೋದ್ರಿಂದ ಮನೆಯಲ್ಲಿರೋರು ಕೂಡ ಕೈಗೆ ಕಾಲಿಗೆ ಕೊಬ್ಬರಿ ಎಣ್ಣೆ ಹಚ್ಬೋದು. ಲೋಷನೆಲ್ಲ ಹಚ್ತೀರಲ್ವ ಕೆಲವರು, ಅದು ಇಲ್ಲ ಅಂದರೆ ಅದ್ರ ಬದಲು ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ, ಸ್ಕಿನ್ ಚೆನ್ನಾಗಿ ಶೈನ್ ಬರುತ್ತೆ, ಒಂಥರ ಸಿಂಕ್ ಸಿಂಕ್ ಥರ ಅನಿಸಲ್ಲ, ಸ್ಕಿನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಧೂಳಲ್ಲೆಲ್ಲ ಕೆಲಸ ಮಾಡೋರೆಲ್ಲ ಹಚ್ಕೋಬೇಡಿ ಕೊಬ್ಬರಿ ಎಣ್ಣೆನ, ಮತ್ತು ಡಸ್ಟೆಲ್ಲ ಮೆತ್ಕೊಂಡ್ಬಿಡುತ್ತೆ. ಮನೇಲಿರೋರು ಮಾತ್ರ ಹಚ್ಕೊಳ್ಳಿ.
ಹಾಗೆ ನನ್ನ ಮಗಳು ಕೂಡ ಆಟ ಆಡ್ತಿದ್ಲು, ಅವಳು ಕೂಡ ಸ್ವಲ್ಪ ಹಚ್ಬಿಡೋಣ ಅಂತ ಹೇಳ್ಬಿಟ್ಟು ಹಚ್ಚಿದೆ. ಅವಳು ಖುಷಿ ಆಯಿತು. ಚೆನ್ನಾಗಿ ಮುಖದ ಮುಂದೆಲ್ಲ ಇಳೀತಿತ್ತು ಫ್ರೆಂಡ್ಸ್, ಆ ಥರ ಹಚ್ಬಿಟ್ಟಿದ್ದೆ ಎಣ್ಣೆನ. ದೀಪಾವಳಿಯಲ್ಲಿ ನರಕ ಚತುರ್ದಶಿ ದಿನ ಹಚ್ತಾರಲ್ವ, ಅದೇ ಥರ ಇವತ್ತು ಎಣ್ಣೆ ಮಸಾಜ್ ಮಾಡಿಬಿಟ್ಟಿದ್ದೆ ನನ್ನ ಮಗಳಿಗೆ. ಸೊ ನನ್ನ ಹೇರ್ ಸ್ಟೈಲ್ ನೋಡಿ ಹೆಂಗಿದೆ, ಎಣ್ಣೆ ಹಚ್ಕೊಂಡು ಹೇರ್ ಸ್ಟೈಲ್ ಯಾವ ಥರ ಹಾಕ್ಕೊಂಡಿದ್ದೀನಿ. ಕೇರಳ ಕುಟ್ಟಿ, ವೈಟ್ ಸ್ಯಾರಿ ಒಂದಿಲ್ಲ ಅಷ್ಟೇ, ಸೇಮ್ ಕೇರಳ ಕುಟ್ಟಿ ಥರನೇ ಕಾಣಿಸ್ತಿದೆಯಲ್ಲ, ಹಾಗೆ ಸುಮ್ಮನೆ ಹಾಕ್ಕೊಂಡೆ. ಓಕೆ, ನನ್ನ ಮಗಳಿಗೂ ಕೂಡ ಎಣ್ಣೆ ಮಸಾಜೆಲ್ಲ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ರೇಷನ್ನೆಲ್ಲ ಕ್ಲೀನ್ ಮಾಡೋದಿತ್ತು. ಅಂಗಡಿಗೆ ಹೋಗ್ತಿರೋದ್ರಿಂದ ಇವಾಗ ಸ್ವಲ್ಪ ಭಾಳ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹಂಗಾಗಿ ಸ್ವಲ್ಪ ಫ್ರೀ ಇದ್ದೆ. ರೇಷನ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಕ್ಲೀನೆಲ್ಲ ಮುಗಿಸಿ ಆನಂತರ ಟೈಮು 1:30 2 ಗಂಟೆ ಆಗಿತ್ತೇನೋ, ಆವಾಗ ಅಂಗಡಿಗೆ ಹೋದೆ. ಹೋಗ್ಬಿಟ್ಟು ನೋಡಿ, ಇದು ಅಂಗಡೀಲಿ ನಾನು ವೀಡಿಯೋ ಮಾಡಿರೋದು. ಹೋಗ್ಬಿಟ್ಟು ಪುದೀನ ಚಟ್ನಿಗೆಲ್ಲ ರೆಡಿ ಮಾಡಿ ಈ ಥರ ಮಾಡಿರ್ತೀವಿ ನೋಡಿ ಫ್ರೆಂಡ್ಸ್. ಎಣ್ಣೆಯಲ್ಲೆಲ್ಲ ಫ್ರೈ ಮಾಡಿರ್ತೀವಿ. ಸಾಯಂಕಾಲ ಈವ್ನಿಂಗಿಗೆ ಬಜ್ಜಿ ಬೋಂಡಕ್ಕೆ ವಡಪಾವು ಅಂತಾರಲ್ಲ, ಅದಕ್ಕೆಲ್ಲ ಚಟ್ನಿ ಇದೇ ಪ್ರಿಪೇರ್ ಮಾಡೋದು. ಇವಾಗ ಮಿಕ್ಸಿಗೆ ಹಾಕ್ಬೇಕು ಅದನ್ನ. ಇದು ಮಿರ್ಚಿಗೆ ಮೆಣಸಿನ್ಕಾಯಿ ಮುರಿದಿಟ್ಟಿದ್ದೀನಿ, ಬೇಕು ಅದು ಖಾಲಿ ಆದಮೇಲೆ ಬೇಕು ಅಂದರೆ ಮತ್ತೆ ಮುರಿದ್ಬಿಟ್ಟು ಕೊಡ್ತೀನಿ. ಸೊ ಅವರು ಮಿರ್ಚಿ ಮಾಡ್ಕೊತಾರೆ ನಮ್ಮ ಹಸ್ಬೆಂಡು. ಇದು ಬಂದು ಏನು ಸಾಬುದಾನಿ ವಡಕ್ಕೆ ರೆಡಿ ಮಾಡಿರೋದು. ಶೇಂಗಾ ಬೀಜ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಿ ಹಾಕಿರೋದು. ಆಲೂಗಡ್ಡೆ ಮತ್ತು ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಕರಿಬೇವು ಕಟ್ ಮಾಡಿ ಹಾಕಿದ್ದೀನಿ, ಅದು ಕಾಣಿಸ್ತಿಲ್ಲ ಅಷ್ಟೇ. ಸಾಬುದಾನಿ ನೆನೆ ಇಕ್ಕಿದ್ದೀನಿ, ಸೊ ರೆಡಿ ಆಗ್ತಾಯಿದೆ ನೆನ್ಕೊಂಡು. ಹಾಗೆ ಬೋಂಡಕ್ಕೆ ಕಟ್ಟಿಟ್ಟಿದ್ದೀನಿ, ಆಲೂ ಬೋಂಡ ಕಟ್ಟಿ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದು ಎಣ್ಣೆಯಲ್ಲಿ ಹಿಟ್ಟು ಕಲಿಸ್ಕೊಂಡು ಕಡಲೆ ಹಿಟ್ಟು ಎಣ್ಣೆಯಲ್ಲಿ ಬಿಡೋದಷ್ಟೇ. ಇದು ಬಂದು ಬನ್ನು, ವಡಪಾವ್ ಕೊಡ್ತಾರಲ್ಲ ಅದು ಬನ್ನು, ಡೈಲಿ ಫ್ರೆಶ್ ಆಗಿ ತೊಗೊತೀವಿ. ಇದು ಚಟ್ನಿ. ಇಷ್ಟು ಸಾಯಂಕಾಲ ಈವ್ನಿಂಗಿಗೆ ಒಂದು ದೊಡ್ಡ ಕೊಳಗದಿಂದ ಇಷ್ಟು ಮಾಡಿರ್ತೀವಿ. ಒಂದು 9 ಗಂಟೆವರೆಗೂ ಆಗುತ್ತೆ ಇದು. 5 ಗಂಟೆಯಿಂದ 9 ಗಂಟೆವರೆಗೂ ಅದೇ ಆಗುತ್ತೆ. ಖಾಲಿ ಆದರೆ ಬೈ ಚಾನ್ಸಾಗಿ ಮತ್ತೆ ಮಾಡ್ಕೊತೀವಿ. ಹಾಗೇ ಸೆಂಟ್ರಿಗೆ ಕೆಲಸ ಮಾಡ್ಕೊತ ಸ್ವಲ್ಪ ಟೀ ಕುಡಿಯೋಣ, ಕಾಫಿ ಕುಡಿಯೋಣ ಅಂತ ಕಾಫಿ ಕುಡಿತಾಯಿದ್ದೆ. ಸೊ ಎಲ್ಲ ಮುಗಿಸಿ ಮನೆಗೆ ಬಂದೆ. ಮಗಳು ಕಿರಿಕಿರಿ ಮಾಡ್ತಾಯಿದ್ಲು. ಸೊ ಮನೆಗೆ ಬಂದು ಕಾಲು ತೊಳ್ಕೊಂಡು ಊದಿ ಕಡ್ಡಿ ಹಚ್ಚಿ ಸೊ ಫ್ರೆಶ್ ಅಪ್ ಆಗಿ ಲಾಸ್ಟಿಗೆ 9 ಗಂಟೆ 9:30 ಆಗಿತ್ತು. ಸೊ ಪಲಾವ್ ಮಾಡಿದ್ದೆ, ಸ್ವಲ್ಪ ಪಲಾವ್ ತಿಂದ್ಕೊಂಡು ಸಾಂಬಾರು ಮಾಡಿದ್ದೆ ಅದ್ರ ಜೊತೆ ಸ್ವಲ್ಪ ಬಿಸಿಯಾಗಿ.
ಇವತ್ತಿನ ರೋಟೀನ್ ಇದಾಗಿತ್ತು.